ರಾಜ್ಯದಲ್ಲಿ Congress ಸರ್ಕಾರ ಬದುಕಿದೆಯೋ ಸತ್ತಿದೆಯೋ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಪ್ರಶ್ನಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು ಅಭಿವೃದ್ಧಿ ಶೂನ್ಯ ಸರ್ಕಾರ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ನಾನು ಸವಾಲು ಹಾಕುತ್ತೇನೆ. ನಿಮ್ಮ ಅವಧಿಯಲ್ಲಿ ಅಭಿವೃದ್ಧಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ ಎಂದರು. ನಮ್ಮ ಸರ್ಕಾರ ಇದ್ದಾಗ Congress ನವರು ಪೇ ಸಿಎಂ ಎಂದು ನಲವತ್ತು ಪರ್ಸೆಂಟ್ ಸರ್ಕಾರ ಎಂದು ಅಪಪ್ರಚಾರ ಮಾಡಿದ್ದರು. ಆದರೆ ನಾವು ನಾಲ್ಕು ಪರ್ಸೆಂಟ್ ಕೂಡ ಪಡೆದಿಲ್ಲ. ಇವರದ್ದು ನೂರರಷ್ಟು ಭ್ರಷ್ಟ ಸರ್ಕಾರ ಎಂದರು. ವಾಲ್ಮೀಕಿ ಹಗರಣ ಹಾಗೂ ಮೂಡ ಹಗರಣ ಅತ್ಯಂತ ದೊಡ್ಡ ದೊಡ್ಡ ಹಗರಣವಾಗಿದ್ದು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿವೆ. ಈ ಪ್ರಕರಣಗಳನ್ನ ಸಿಬಿಐಗೆ ವಹಿಸಬೇಕೆಂದ ರೇಣುಕಾಚಾರ್ಯ, ಸಿಎಂ ಅಧಿಕಾರ ನಡೆಸಲು ನಾಲಾಯಕ್, ಕುರ್ಚಿಗಾಗಿ ಕೀಳುಮಟ್ಟದ ರಾಜಕಾರಣ ಮಾಡುತ್ತಿದ್ದು ಕೂಡಲೇ ಪ್ರಕರಣ ಸಿಬಿಐಗೆ ವಹಿಸಿ ಸಿಎಂ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಅಷ್ಟೇ ಅಲ್ಲದೆ ನಮ್ಮ ಅವಧಿಯಲ್ಲೂ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪ ಮಾಡಿದ್ದು, ನಿಮ್ಮದೇ ಸರ್ಕಾರ ಇದ್ದು ಅವುಗಳನ್ನು ತನಿಖೆ ಮಾಡಲಿ ಎಂದರು.
ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯೋ ಸತ್ತಿದೆ ಅಂತ ಮ ಯಾರು ಮತವನ್ನು ಕೊಟ್ಟಿದ್ರು ಭರವಸೆಗಳಿಗೆ ಮರಳಾಗಿ ಜನರಿಗೆ ಮಕ್ಕಳ ಟೋಪಿ ಹಾಕಿದ್ರು. ಸರ್ಕಾರ ಮೊದಲನೇದು ಅಭಿವೃದ್ಧಿಗೆ ಶೂನ್ಯ ಈ ಸರ್ಕಾರದ ಕೊಡುಗೆ. ನಾನು ಸವಾಲಾಗ್ತೀನಿ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ, ಸಚಿವರುಗಳಿಗೆ, ನಿಮ್ಮ ಅವಧಿಯಲ್ಲಿ ಎಷ್ಟು ಸಾವಿರ ಕೋಟಿ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡಿದಿರಿ? ಎಲ್ಲ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದಾರ? ಒಂದು ಕಲ್ಲಾಕಲ್ಲಿ ಯೋಗ್ಯತೆಗೆ ನಾವು ಬೇಡ. Congress ಇನ ಹಿರಿಯ ಶಾಸಕರು ಬಸವರಾಜ ರಾಯರೆಡ್ಡಿ ಹೇಳ್ತಾರೆ, ನಾಡಗೌಡರು ಹೇಳ್ತಾರೆ, ಹಿರಿಯ ಶಾಸಕರು ಪಾಟೀಲ್ರು ಹೇಳಿದರು, ಸರ್ಕಾರಕ್ಕೆ ಪತ್ರ ಬರೆದ್ರು, ವರ್ಗಾವಣೆ ದಂಧೆಯಲ್ಲಿ ದಂಧೆ ಆಗ್ತದೆ ಅಂತ ಹೇಳಿದರು. ಈ ಸರ್ಕಾರ ಅಭಿವೃದ್ಧಿ ಶೂನ್ಯ ಸರ್ಕಾರ, ವಿಫಲವಾಗಿದೆ. ಇನ್ನೊಂದು ಕಡೆ ಐದು ಭರವಸೆಗಳಲ್ಲಿ ಗೃಹಲಕ್ಷ್ಮಿ ಚುನಾವಣೆ ಪೂರ್ವದಲ್ಲಿ ಏಪ್ರಿಲ್ ಮೇ ಎರಡು ತಿಂಗಳಲ್ಲಿ ತರಾತುರಿಯಲ್ಲಿ ಲೋಕಸಭೆ ಚುನಾವಣೆಗೆ ಹಣ ಬಿಡುಗಡೆ ಮಾಡಿದ್ರು. ಅದಾದ ನಂತರ ಹಣ ಬಿಡುಗಡೆ ಮಾಡಿಲ್ಲ. ರೈತರಿಗೆ ಹಾಲಿನ ಪ್ರೋತ್ಸಾಹಧನ, ಇದು ಒಂದು ರೈತರ ಒಂದು ಏನು ಕೃಷಿ ಚಟುವಟಿಕೆ ಐತಲ್ಲ, ಇದು ಎರಡನೇ ಭಾಗ. ಎಂಟು ನೂರು ಕೋಟಿ ರೂಪಾಯಿ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ ಹಾಲಿನ ಪ್ರೋತ್ಸಾಹಧನ. ಯಾವ ಸಚಿವರು ನಾಗೇಂದ್ರ ಆಗಿದ್ದ ಹಿಂದೆ ಅವರ ಸಂಬಂಧನೂ ಹೌದು, ಅವರ ಆಪ್ತ, ಅವರ ಖಾತೆಗೆ ಹೋಗಿ ಅಲ್ಲಿಂದ ಸರ್ಕಾರಿ ಹಣ ಹೋಗುತ್ತಂದರೆ ಇದನ್ನು ಮುಖ್ಯಮಂತ್ರಿಗಳ ಮೂಗಿನ ಅಡಿಯಲ್ಲಿ ಮಾಡ್ತಕ್ಕ ಹಣಕಾಸು ಇಲಾಖೆದೆ, ಹಣಕಾಸು ಪ್ರಿನ್ಸಿಪಲ್ ಸೆಕ್ರೆಟರಿ ಒಪ್ಪಿಗೆ ಕೊಟ್ರಾ, ಮುಖ್ಯಮಂತ್ರಿ ಒಪ್ಪಿಗೆ ಕೊಟ್ರಾ? ಬಳ್ಳಾರಿ ಲೋಕಸಭೆಗೆ ಹೋಗುತ್ತೆ.
ತೆಲಂಗಾಣ ಚುನಾವಣೆಗೂ ಹಣ ಹೋಗುತ್ತೆ, ಇನ್ನೂರ ನಾಲ್ಕು ಕೋಟಿ ಫೇಕ್ ಅಕೌಂಟ್ ಮಾಡಿ ಹಣ ವರ್ಗ ವರ್ಗಾವಣೆ ಆಗುತ್ತೆ. ಮೊನ್ನೆ ಮುಖ್ಯಮಂತ್ರಿ ಹೇಳ್ತಾರೆ ಎಂಬತ್ತೇಳು ಕೋಟಿ ಎಂಬತ್ತೊಂಬತ್ತು ಅಂತ ಹೇಳ್ತಾರೆ, ಅಂದ್ರೆ ಭ್ರಷ್ಟಾಚಾರ ಆಗಿದ್ದು ಒಪ್ಕೊಂಡಿರ್ತಾನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಇಪ್ಪತ್ತೈದು ಲಕ್ಷ ಬೆಲೆ ಬಾಳ್ತಕ್ಕಂಥ ಜಮೀನು ಅಂತ ಹೇಳಿದ್ರಿ. ಎಲ್ಲೋ ಕೊಟ್ಟ ಜಮೀನಿಗೆ bengaluru ಮೈಸೂರಿನ ವಿಜಯನಗರದಲ್ಲಿ ಸೈಟ್ ಪಡಿತೀರಂದರೆ ಏನು ನನಗೆ ಗೊತ್ತೇ ಇಲ್ಲ, BJP ಆದ್ರು ಆ ಬೇಡ ಅಂತ ಹೇಳ್ಬೇಕಾಯ್ತು. ಯಾಕೆ ನಿಮ್ಮ ಮನೆ ಹೆಸರು ನೋಂದಣಿ ಮಾಡಿಸ್ಕೊಂಡ್ರಿ? ಮೂಡಾಗಣವನ್ನು ಸಿ ಬಿ I ಕೊಡಬೇಕು. ಇವತ್ತು ವಾಲ್ಮೀಕಿ ನಿಗಮ ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಮತ್ತು ಭರವಸೆಗಳಿಗೆ ಪರಿಶಿಷ್ಟ ಜಾತಿ ಹಣ ಹನ್ನೊಂದು ಸಾವಿರದ ಐನೂರು ಕೋಟಿ ಮೀಸಲಿಟ್ಟಂಥ ಹಣವನ್ನು ಇವಕ್ಕೆ ಬಳಕೆ ಮಾಡ್ಕೊಂತೀರಿ. ಸರ್ಕಾರ ಅಧಿಕಾರಿ ನಾಲಾಯಕ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಬಗ್ಗೆ ಭಾಳ ವಿಶ್ವಾಸ ಐತಿ, ಒಬ್ಬ ಹಿಂದುಳಿದ ವರ್ಗದ ನಾಯಕರು, ನಿಮ್ಮ ಬಗ್ಗೆ ನಮಗೆ ಗೌರವ ಇತ್ತು. ಆದರೆ ಈ ಕೀಳು ಮಟ್ಟಕ್ಕೆ ರಾಜಕಾರಣ ಮಾಡ್ತೀರಿ, ಕುರ್ಚಿಗೋಸ್ಕರ ಅಂಟ್ಕೊಂತೀರಿ, ಸಿ ಬಿ ಐಗೆ ವಹಿಸ್ರಿ. ನೀವು ಪಾರದರ್ಶಕವಾಗಿದ್ದರೆ, ನೀವು ಪಾರದರ್ಶಕವಾಗಿ ಮುಖ್ಯಮಂತ್ರಿ ಆಡಳಿತ ಮಾಡ್ತಾಯಿದ್ರೆ ನಿಮಗೆ ಗೌರವ ಬರ್ಬೇಕಂದ್ರೆ ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸ್ಬೇಕು ಮತ್ತು ರಾಜೀನಾಮೆ ಕೊಡಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.